ಇವತ್ತು ನಾವು ಮಾಡ್ತಾ ಇದೀವಿ ನಾಯಿಗಳ ನಾಮಕರಣ ಇವನು ಕಾಟನ್ ಪೇಟೆ ಕರಿಯ ಏನು ಅರ್ಥವೇ ಆಗ್ತಿಲ್ವಿ ಈ ಕೇಸು ಎಳೆ ಮಗು ಆಗಿದ್ದರೆ ಓಕೆ ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ ಗೊತ್ತಿಲ್ಲ ಈ ಅರ್ಥ ಆಗ್ತಿಲ್ಲ ನನಗೆ ಇವನು ಜಸ್ಮಿಸ್ ಜಯಮಾಲನ್ ಮಗ ಕಾರ್ಮಸ್ ಕುಮಾರ್ ಇವನು ಬ್ಯಾಲೆನ್ಸ್ ಪರ ಇವನು ದೀಪಾಂಜಲಿ ನಗರದ ರೀಸೆಂಟ್ ದಿನೇಶ್ ಇವನು ಅಂದ್ರಳ್ಳಿಯ ಅನಂದ್ ಇವನು ಹೆಚ್ ಎಸ್ಆರ್ ಲೇಔಟ್ನ ಸೈಡ್ ಜಂಪ್ ಹೇಮಂತ್ ಇವನು ಶ್ರೀರಂಪುರದ ಸೈಡ್ ಜಂಪ್ ಸುರೇಶ್ ಇವನು ಬೇಸ್ ಬಾಲ್ ಭರತ್ ಇವನೇ ಮೆಜೆಸ್ಟಿಕ್ ಮೀನ್ ಮಾದೇಶ್ ಇವನು ಕತ್ತರುಗುಪ್ಪೆಯ ಕುಂಪು ಕಾರ್ತಿಕ್ ಇವನು ರಾಜಾಜಿ ನಗರದ ರಬ್ಬರ್ ರಮೇಶ್ ಇವನು ಶಿವಾಜಿ ನಗರದ ಸ್ಟೆಬಿಲಿಟಿ ಸಲೀಂ ಇವನು ಬಂಸಂದ್ರದ ಬ್ಯಾಕ್ ಲಿಪ್ ಬೋರ್ ಇವನು ಉಲ್ಲಾಸ್ ನಗರದ ಉಲ್ಟಾ ಉಮೇಶ್ ಇವನು ಸಿಲ್ಕ್ ಬೋರ್ಡಿನ ಸಿಂಗಿಂಗ್ ಸುನಿಲ್ ಇವನು ಟಿ ದಾಸರಹಳ್ಳಿಯ ಟಯರ್ ತರು ಇವನು ಗಾಂಧಿನಗರದ ಗಟ್ಟಿ ಬೀಜ ಗಗನ್ ಜನ್ಮಕ್ಕೆ ಹೋಗೋ